ಯೂನಿಯನ್ ಜಾಕ್ ಕೆಳಗಿಳಿದು ಭಾರತದ ತಿರಂಗ ಮೇಲೇರಿತು. ಭಾರತದಲ್ಲಿ, ಇಂದಿನ ಭಾರತದಲ್ಲಿ ಎಲ್ಲ ಕಡೆಗೆ ದೀಪಾವಳಿಯನ್ನು ಆಚರಿಸಲಾಯಿತು. ಆದರೆ ದುರ್ದೈವ ಅಂದ್ರೆ ಅದೇ ಸಂದರ್ಭದಲ್ಲಿ ಭಾರತದ್ದೇ ಭಾಗವಾಗಿರುವ ಈಗಿನ ಪಾಕಿಸ್ತಾನ, ಬಾಂಗ್ಲಾದೇಶಗಳು ಭಾರತದಿಂದ ದೂರ ಆದವು. ಆ ಪ್ರದೇಶದಲ್ಲಿ ರಕ್ತದ ಕೋಡಿ ಹರಿತು. ಅನೇಕ ತಾಯಂದಿರ ಸಿಂಧೂರ ಅಳಿಸಿ ಹೋಯಿತು. ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದೋಯ್ತು. ಸಾವಿರಾರು ಜನರ ಕೊಲೆ ಆಯಿತು. ಸ್ವತಂತ್ರ ಭಾರತಕ್ಕೆ ಪಾಕಿಸ್ತಾನದ ಕೊಡುಗೆ ಅನ್ನೋ ಹೆಸರಿನಲ್ಲಿ ಶವಗಳ ರಾಶಿ ಭಾರತಕ್ಕೆ ಬಂತು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ನಿರಾಶ್ರಿತರಾಗಿ ನಮ್ಮದೇ ದೇಶದ ಜನ ಇಂದಿನ ಪಾಕಿಸ್ತಾನದಿಂದ, ಇಂದಿನ ಬಾಂಗ್ಲಾದೇಶದಿಂದ ಭಾರತಕ್ಕೆ ನಿರಾಶ್ರಿತರಾಗಿ ಬಂದರು. ಇದನ್ನೆಲ್ಲ ನಾವು ಆಗಸ್ಟ್ 15ರ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಮರ್ತೇ ಬಿಡ್ತೀವಿ. ಮಕ್ಕಳ ಬಾಯಿಗೆ ಪೆಪರ್ಮೆಂಟ್ ಹಾಕಿ ಅವರ ಬಾಯನ್ನ ಮುಚ್ಚಿಸ್ಬಿಡ್ತೀವಿ. ಆದ್ರೆ ಪ್ರತಿಯೊಬ್ಬ ದೇಶದ ಬಂಧು ಆಗಸ್ಟ್ 14ರ ಮಧ್ಯರಾತ್ರಿ ಏನಾಯ್ತು ಅನ್ನೋದನ್ನ ನೆನಪು ಮಾಡ್ಕೊಳ್ಬೇಕು. ಇದು ಅಳುವ ದಿನನೂ ಅಲ್ಲ. ಯಾಕೆ ಅಂದ್ರೆ ಹಿಂದೂ ಪುರುಷಾರ್ಥದ ಮೇಲೆ ನಂಬಿಕೆ ಇಟ್ಟವನು. ಹೀಗಾಗಿ ನಾವು ನ ದೈನ್ಯಂ ನ ಪಲಾಯನಂ ಅನ್ನುವ ಸಿದ್ಧಾಂತಕ್ಕೆ ಒಳಪಟ್ಟಿರೋರು, ಅಳುವವರಲ್ಲ, ಆನಂದ ಪಡುವಂತ ಕ್ಷಣನೂ ಅಲ್ಲ. ಹೀಗಾಗಿ ಕಳೆದುಕೊಂಡಿರುವ ಭಾರತದ ಆ ಎಲ್ಲ ಭಾಗಗಳನ್ನ, ಭಾರತ ಮಾತೆಯ ಎರಡು ಬಾಹುಗಳನ್ನ ಮತ್ತೊಮ್ಮೆ ಜೋಡಿಸಿ ಅಖಂಡ ಭಾರತದ ಆರಾಧನಾ ಮೂರ್ತಿಯಾಗಿ ತಾಯಿ ಭಾರತಿಯನ್ನ ಆರಾಧಿಸಬೇಕು ಅನ್ನುವಂತ ಸಂಕಲ್ಪ ನಮ್ದು. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ಅಂತ ನಾನು ಅನ್ಕೊಂಡಿದ್ದೀನಿ. ಹಿಂದೂ ಜಾಗರಣ ವೇದಿಕೆ ಬೆಂಗಳೂರು ಘಟಕ 25ಕ್ಕೂ ಹೆಚ್ಚು ವರ್ಷಗಳಿಂದ ಈ ಕಾರ್ಯಕ್ರಮವನ್ನ ಮಳೆ ಬರಲಿ ಅಥವಾ ಮಳೆ ಬರದೇ ಇರಲಿ ಪ್ರತಿ ವರ್ಷ ಆಚರಣೆ ಮಾಡಿ ಯುವಕರಲ್ಲಿ ಪ್ರೇರಣೆಯನ್ನು ತುಂಬುವಂತ ಕಾರ್ಯವನ್ನು ಮಾಡ್ತಾ ಇದೆ. ಅದನ್ನ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಎಲ್ಲರೂ ಒಂದ್ಸಲ ಜೋರಾಗಿ ಜೈ ಶ್ರೀರಾಮ್ ಹೇಳಿ. ಜೈ ಶ್ರೀರಾಮ್.
ಬಂಧುಗಳೇ, ಹಾಗಾದ್ರೆ ನಮ್ಮ ದೇಶದ ಹಿರಿಯರೆಲ್ಲರೂ ಅಪೇಕ್ಷೆ ಮಾಡದಂತಹ ಸ್ವಾತಂತ್ರ್ಯ ಈ ತುಂಡಾದ ಭಾರತದ ಕನಸಾಗಿತ್ತ ಅಂತ ಯೋಚನೆ ಮಾಡಬೇಕು. ದೇಶದ ಎಲ್ಲ ನಾಯಕರು ಆಶ್ವಾಸನೆ ಕೊಟ್ಟಿದ್ರು, ನಾವು ಸಂಪೂರ್ಣ ಭಾರತವನ್ನು ಸ್ವತಂತ್ರಗೊಳಿಸ್ತೀವಿ ಅಂತ. ಆದ್ರೆ ನಮ್ಮ ಕೈಗೆ ಬಂದಿದ್ದು ತುಂಡಾದ ಭಾರತ. ಭಾರತ ಮಾತೆಯ ಎರಡು ಬಾಹುಗಳಂತೆ ಇದ್ದಂತಹ ಪೂರ್ವ ಪಶ್ಚಿಮ ಪಾಕಿಸ್ತಾನಗಳು, ಅಂದ್ರೆ ಇಂದಿನ ಪಾಕಿಸ್ತಾನ ಬಾಂಗ್ಲಾದೇಶಗಳು ಭಾರತದಿಂದ ತುಂಡಾಗೋದು. ಯಾಕಾಯ್ತು ಈ ಘಟನೆ? ಹಾಗಾದ್ರೆ ಪ್ರಮುಖ ಕಾರಣ ಯಾವುದು? ಭಾರತದ ರಾಷ್ಟ್ರೀಯತೆಯ ಬಗ್ಗೆ ನಿರ್ಮಾಣವಾದಂತಹ ತಪ್ಪು ಕಲ್ಪನೆಗಳು. ಭಾರತದ ರಾಷ್ಟ್ರೀಯತೆ ಅಂದ್ರೆ ಅದು ಕೊಡು ತೆಗೆದುಕೊಳ್ಳುವಂತ ಒಂದು ವಿಚಾರ ಅಲ್ಲ. ಅದರ ಬದಲಾಗಿ ಭಾರತದ ಬಗೆಗಿನ, ತಾಯಿ ಭಾರತದ ಬಗೆಗಿನ ಅಖಂಡ ನಿಷ್ಠೆ ಇದೇ ರಾಷ್ಟ್ರೀಯತೆಯ ಸಂಕೇತವಾಗಿತ್ತು, ಆಗಬೇಕಾಗಿತ್ತು. ಆದ್ರೆ ದುರ್ದೈವದಿಂದ ಈ ದೇಶದ ನಾಯಕರ ಮನಸ್ಸಿನಲ್ಲಿ ಬಂತು, ಮುಸಲ್ಮಾನ್ ಅಂದ್ರೆ ಗುಂಡ, ಹಿಂದೂ ಅಂದ್ರೆ ಹೇಡಿ. ಹೀಗಾಗಿ ಹಿಂದೂ ಮುಸಲ್ಮಾನರ ಎಲ್ಲಿವರೆಗೆ ಒಂದಾಗೋದಿಲ್ಲ ಅಲ್ಲಿವರೆಗೆ ಭಾರತದ ಸ್ವಾತಂತ್ರ್ಯ ಸಾಧ್ಯ ಇಲ್ಲ ಅಂತ ಅವರಿಗೆ ಭ್ರಮೆ ನಿರ್ಮಾಣ ಆಯ್ತು. ಅದರ ಪರಿಣಾಮವಾಗಿ ಮುಸಲ್ಮಾನ್ ತುಷ್ಟೀಕರಣದ ಇಳಿಜಾರಿನಲ್ಲಿ ನಾವು ಬಿದ್ವಿ. ರಾಷ್ಟ್ರೀಯ ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದಂತಹ ಒಂದು ಸಂಸ್ಥೆ ಬ್ರಿಟಿಷರು ಹಾಕಿದಂತಹ ದಾಳಕ್ಕೆ ಬಲಿ ಬಿದ್ದು ಅದರ ಪರಿಣಾಮವಾಗಿ ಮುಸಲ್ಮಾನರನ್ನ ಓಲೈಸುವಂತಹ ಒಂದ್ ರೀತಿಯ ವಿಘಟನೆಗೆ ದಾರಿ ತೋರುವ ದಾರಿಯನ್ನ ತುಳಿತು. ಈಗಾಗಲೇ ನಮ್ಮ ಮಿತ್ರರಾದಂತಹ ಶ್ರೀಧರ್ ಸ್ವಾಮಿಯವರು ಉಲ್ಲೇಖ ಮಾಡಿದ್ದಾರೆ. 1905ರಲ್ಲಿ ಭಾರತದ ಪೂರ್ವದ ಭಾಗ ಬಂಗಾಲವನ್ನ ಮುಸಲ್ಮಾನರ ಬಹುಸಂಖ್ಯವಾಗಿದ್ದಂತಹ ಭಾಗ, ಹಿಂದೂಗಳು ಬಹುಸಂಖ್ಯಾತವಾಗಿದ್ದಂತಹ ಭಾಗವಾಗಿ ಎರಡು ಭಾಗವಾಗಿ ತುಂಡು ಮಾಡಲಾಗಿತ್ತು, ಪೂರ್ವ ಮತ್ತು ಪಶ್ಚಿಮ ಬಂಗಾಲವಾಗಿ. ಆ ಸಂದರ್ಭದಲ್ಲಿ ಇಡೀ ದೇಶದ ಜನ ವಿರೋಧಿಸಿದರು. ಅದಕ್ಕೆ ಪ್ರೇರಣೆಯಾಗಿತ್ತು ವಂದೇ ಮಾತರಂ. ಬಂಕಿಂ ಚಂದ್ರ ಚಟರ್ಜಿಯವರು ಬರೆದಂತಹ ವಂದೇ ಮಾತರಂ ಗೀತೆಯನ್ನ ಹಾಡ್ತಾ, ವಂದೇ ಮಾತರಂ ಜೈಘೋಷವನ್ನು ಹೇಳ್ತಾ, ಬ್ರಿಟಿಷರು ಒಡ್ಡಿದ ಆ ಗುಂಡಿಗೆ ತಮ್ಮ ಎದೆಯನ್ನ ಒಡ್ಡಿದ್ರು. ಬ್ರಿಟಿಷರ ಎಲ್ಲ ಯಾತನೆಗಳನ್ನ ಸಹಿಸಿದ್ರು ಮತ್ತು ತುಂಡಾದಂತಹ ಬಂಗಾಲವನ್ನ ಕೇವಲ 5-5.5 ವರ್ಷಗಳಲ್ಲಿ ಮತ್ತೊಮ್ಮೆ ಒಂದು ಮಾಡಿದ್ರು. ಆದ್ರೆ ಆ ಘಟನೆಯನ್ನ ಮರೆತು ಅದೇ ತುಷ್ಟೀಕರಣ ಯಾವ ಬ್ರಿಟಿಷರು ಮಾಡ್ತಿದ್ರು ಅದಕ್ಕೆ ಕಾಂಗ್ರೆಸ್ ಬಲಿ ಬಿತ್ತು. ಒಂದೊಂದೇ ಭಾಗವನ್ನ ಕಳ್ಕೊಳ್ತಾ ಹೋದ್ವಿ ನಾವು. ನಮ್ಮ ರಾಷ್ಟ್ರಧ್ವಜ ಭಗವ ಆಗ್ಬೇಕಾಗಿತ್ತು, ಅದರ ಬದಲಾಗಿ ತಿರಂಗ ಮಾಡಿದ್ವಿ.
ನಮ್ಮ ದೇಶದ ವಂದೇ ಮಾತರಂ ಗೀತೆ ಮುಸಲ್ಮಾನರಿಗೆ ಖುಷಿ ಮಾಡೋ ಸಲುವಾಗಿ ಅದನ್ನು ತುಂಡು ಮಾಡಿದ್ವಿ. ಅದರ ಕೊನೆಯ ಭಾಗವಾಗಿ ಭಾರತನೂ ತುಂಡಾಗಿ ಹೋಯ್ತು. ಭಾರತದ ಎಡ ಮತ್ತು ಬಲ ಭಾಗಗಳು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಆಗೋಯ್ತು. ನಮ್ಮದೇ ದೇಶದ ನೆಲದ ಭಾಗ ಇವತ್ತು ನಮ್ಮ ಶತ್ರು ನೆಲವಾಗಿ ಹೋಯಿತು. ಹೀಗಾಗಿ ಈ ದಿನ ಸಂತೋಷ ಪಡುವಂತ ದಿನ ಅಂತೂ ಅಲ್ಲವೇ ಅಲ್ಲ, ಅದರ ಬದಲಾಗಿ ಸಂಕಲ್ಪ ಮಾಡಬೇಕಾದಂತ ದಿನ. ಮತ್ತೊಮ್ಮೆ ಆ ದಾರಿಯನ್ನು ನಾವು ತುಳಿಬಾರದು, ಇತಿಹಾಸ ಮರುಕಳಿಸಬಾರದು. ಅಂದ್ರೆ ತುಷ್ಟೀಕರಣದ ದಾರಿಯನ್ನ ನಾವು ತುಳಿಬಾರದು. ಇಡೀ ರಾಷ್ಟ್ರದ ಪ್ರತಿಯೊಬ್ಬನ ಮನಸ್ಸಿನಲ್ಲಿ ನಾನು ಭಾರತದ ಮಗು, ಭಾರತಕ್ಕಾಗಿ ಬದುಕಬೇಕು ಅನ್ನುವ ಸಂಕಲ್ಪವನ್ನು ನಿರ್ಮಾಣ ಮಾಡಬೇಕು. ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಹೋರಾಟದ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು. ಅದು ಅಂದ್ರೆ, ನೀವು ನಮ್ಮ ಜೊತೆಗೆ ಬಂದ್ರೆ ನಿಮ್ಮನ್ನ ಜೊತೆಗೆ ಸೇರಿಸ್ಕೊಂಡು, ನಮ್ ಜೊತೆಗೆ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನ ಬಿಟ್ಟು ನೀವು ನಮ್ಮನ್ನ ವಿರೋಧ ಮಾಡಿದ್ರೆ ನಿಮ್ಮ ವಿರೋಧವನ್ನು ಲೆಕ್ಕಿಸದೆ ನಾವು ಸ್ವಾತಂತ್ರ್ಯವನ್ನು ತಗೋತೀವಿ ಅಂತ ಹೇಳಿದ್ರು. ಆ ಪರಾಕ್ರಮ ಈ ದೇಶದ ಪ್ರತಿಯೊಬ್ಬರಲ್ಲೂ ಬರಬೇಕು. ನಮ್ಮ ದೇಶವನ್ನ ಕಟ್ಟೋದು ರಾಷ್ಟ್ರಭಕ್ತಿಯ ಆಧಾರದ ಮೇಲೆ, ತುಷ್ಟೀಕರಣದ ಆಧಾರದ ಮೇಲೆ ಅಲ್ಲ. ಆದ್ರೆ ದುರ್ದೈವ ಅಂದ್ರೆ ಸ್ವಾತಂತ್ರ್ಯದ ಮುಂಚೂಣಿಯಲ್ಲಿದ್ದಂತ ಕಾಂಗ್ರೆಸ್ಸಿಗೆ ಸಲಹೆ ಕೊಡಲಾಗಿತ್ತು, ಈ ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗದಾದ್ರೆ ಹೊಸ ಪಕ್ಷವನ್ನು ರಚನೆ ಮಾಡಿ. ಆದ್ರೆ ಕಾಂಗ್ರೆಸ್ ನಾಯಕರಿಗೆ ಅನಿಸ್ತು, ನಾವು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು, ಆದ್ರೆ ಹೆಸರಲ್ಲಿ ಓಟು ಬರುತ್ತೆ, ನಾವು ಅಧಿಕಾರ ನಡೆಸಬಹುದು. ಅಧಿಕಾರದ ದಾಹಕ್ಕಾಗಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಶಬ್ದವನ್ನು ಉಳಿಸ್ಕೊಂಡು ರಾಜಕೀಯ ಪಕ್ಷವಾಯಿತು ಇವತ್ತಿನ ಕಾಂಗ್ರೆಸ್. ಯಾವ ರಾಷ್ಟ್ರೀಯ ಕಾಂಗ್ರೆಸ್ ತುಷ್ಟೀಕರಣದ ನೀತಿಯನ್ನ ಅಳವಡಿಸಿ ಭಾರತದ ವಿಭಜನೆಗೆ ಕಾರಣವಾಯಿತು, ಅದೇ ರಾಷ್ಟ್ರೀಯ ಕಾಂಗ್ರೆಸ್ ರಾಜಕೀಯ ಪಕ್ಷವಾಗಿ ಕಳೆದ 70 ವರ್ಷದಲ್ಲಿ ಬಹುಪಾಲು ನಮ್ಮ ದೇಶವನ್ನು ಆಳಿತು. ಈ ಎಲ್ಲ ಸಂವತ್ಸರಗಳಲ್ಲಿ ಅದೇ ತುಷ್ಟೀಕರಣದ ನೀತಿಗೆ ಬಲಿ ಬಿದ್ದು ಪ್ರತಿಯೊಂದು ಸಂದರ್ಭದಲ್ಲೂ ನಡ್ಕೊಡುತ್ತು. ಅದರ ಪರಿಣಾಮ ಏನು? ನಮ್ಮ ದೇಶದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಬೆಳೀತು. ಪಾಕಿಸ್ತಾನದಿಂದ ನಿರಾಶ್ರಿತರಾಗಿ ಬಂದಂಥವರಿಗೆ ಸರಿಯಾದ ವ್ಯವಸ್ಥೆಯನ್ನು ನಾವು ಮಾಡಲಿಲ್ಲ. ನಮ್ಮ ದೇಶದಲ್ಲಿ ರಾಷ್ಟ್ರೀಯ ಇದೇ ಕಾಂಗ್ರೆಸ್ಸಿನ ಪ್ರಮುಖರಾಗಿದ್ದಂತ ಜವಾಹರ್ಲಾಲ್ ನೆಹರೂರವರು ಸೋಮನಾಥದ ಮಂದಿರವನ್ನ ನಿರ್ಮಾಣ ಮಾಡಲಿಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ರು. ಸರ್ದಾರ್ ಪಟೇಲ್ರು ರಾಜೇಂದ್ರ ಬಾಬು ಇಲ್ಲದೆ ಇದ್ದಿದ್ರೆ ಸೋಮನಾಥ ಮಂದಿರದ ಪುನರ್ ನಿರ್ಮಾಣ ಆಗ್ತಿರ್ಲಿಲ್ಲ. ಕಾಶ್ಮೀರ ಭಾರತಕ್ಕೆ ಇವತ್ತು ತಲೆನೋವಾಗಿದ್ದು ಇದೇ ತುಷ್ಟೀಕರಣ ನೀತಿಯ ಪರಿಣಾಮವಾಗಿ ಅನ್ನೋದನ್ನ ಮರೀಬಾರದು.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಿರಂತರ ಅತ್ಯಾಚಾರ ಆಗ್ಲಿಕ್ಕೂ ಕಾರಣ ಇದೇ ತುಷ್ಟೀಕರಣ ನೀತಿ. ನಮ್ಮ ದೇಶದಲ್ಲಿ ಪಾಕಿಸ್ತಾನ ಉಗ್ರವಾದವನ್ನ ಬೆಳೆಸಿ ಭಾರತದಲ್ಲಿ ಅನೇಕ ದಂಗೆಗಳನ್ನ ಮಾಡಿತು. ಭಾರತದಲ್ಲಿ PFI ಇರ್ಬೋದು, SDPI ಇರ್ಬೋದು, ಇದೆಲ್ಲವೂ ಬೆಳಿಲಿಕ್ಕೆ ಭಾರತದಲ್ಲಿ ನಡೆದಂತಹ ತುಷ್ಟೀಕರಣದ ನೀತಿ ಕಾರಣ. ಅದನ್ನ ಪ್ರಾರಂಭದಲ್ಲಿ ಚಿವುಟಿ ಹಾಕಬೇಕಾಗಿತ್ತು. ಆ ಕೆಲಸ ಭಾರತದಲ್ಲಿ ನಡೀಲಿಲ್ಲ. ಅದರ ಬದಲಾಗಿ ಅವರು ಮಾಡಿದಂತಹ ದುಷ್ಟ ಕೃತ್ಯಗಳಿಗೂ ಸಹ ಕ್ಷಮೆ ಮಾಡುವಂತಹ ಪ್ರಯತ್ನ ನಡೀತು. ಭಾರತ ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡಿದಾಗ ನಮ್ಮ ಪರಾಕ್ರಮಿ ಸೈನ್ಯ ಅವ್ರನ್ನೆಲ್ಲ ಹಿಮ್ಮೆಟ್ಟಿಸಿ ಹಿಂದೊಯ್ದ್ರೆ ನಾವು ಟೇಬಲ್ ಮೇಲೆ ಅದನ್ನೆಲ್ಲ ಕಳ್ಕೊಂಡ್ವಿ. ಯಾಕೆ? ನಮ್ಮ ಮನಸ್ಸಿನಲ್ಲಿ ಇಡೀ ರಾಷ್ಟ್ರವನ್ನ ನಾವು ಆರಾಧಿಸ್ಬೇಕು ಅನ್ನುವಂತ ಭಾವನೆ ಹೊರಟೋಯ್ತು. ನನ್ನ ಅಧಿಕಾರ ಮುಖ್ಯ, ನನ್ನ ಅಧಿಕಾರಕ್ಕಾಗಿ ತುಷ್ಟೀಕರಣ ಮಾಡಿದ್ರೆ ನನಗೆ ವೋಟ್ ಸಿಗತ್ತೆ ಅನ್ನುವಂತ ಒಂದು ಭಾವದ ಕಾರಣದಿಂದ ಇದೇ ತುಷ್ಟೀಕರಣ ನೀತಿ ಭಾರತದಲ್ಲಿ ಇವತ್ತಿಗೂ ನಡೀತಾ ಇದೆ. ನಾವು ನೋಡ್ತೀವಿ, ಅದರ ಪರಿಣಾಮವಾಗಿ ಗೋಹತ್ಯೆ, ಅದರ ಪರಿಣಾಮವಾಗಿ ಮತಾಂತರ, ಅದರ ಪರಿಣಾಮವಾಗಿ ಲವ್ ಜಿಹಾದ್, ಅದರ ಪರಿಣಾಮವಾಗಿ ಲ್ಯಾಂಡ್ ಜಿಹಾದ್, ಎಷ್ಟು ಪ್ರಕಾರದಲ್ಲಿ ಭಾರತಕ್ಕೆ ತೊಂದರೆ ಕೊಡುವಂತಹ ಪ್ರಯತ್ನಗಳನ್ನ ಈ ತುಷ್ಟೀಕರಣ ನೀತಿಯ ಒಂದು ದುಷ್ಪರಿಣಾಮ ನಾವಿವತ್ತು ಅನುಭವಿಸ್ತಾ ಇದ್ದೀವಿ. ಈ ದೇಶದಲ್ಲಿರುವಂತಹ ಮುಸ್ಲಿಂ ಸಮಾಜದಲ್ಲಿ ಪ್ರತ್ಯೇಕತೆಯ ಭಾವಕ್ಕೆ ಇಂಬನ್ನ ಕೊಟ್ಟು ಅವರ ಮನಸ್ಸಿನಲ್ಲಿ ನಾವು ಈ ದೇಶವನ್ನು ಇವತ್ತಲ್ಲ ನಾಳೆ ಮತ್ತೊಮ್ಮೆ ಆಳ್ತೀವಿ, 800 ವರ್ಷ ಆಳ್ತೀವಿ, ನಮ್ಮ ಜನಸಂಖ್ಯೆಯನ್ನು ಬೆಳೆಸ್ಕೊಳ್ತೀವಿ, ಮತ್ತೊಮ್ಮೆ ಈ ದೇಶವನ್ನು ಆಳ್ತೀವಿ ಅನ್ನುವಂತ ಭಾವ ಬೆಳೆಸ್ಲಿಕ್ಕೆ ತುಷ್ಟೀಕರಣ ನೀತಿ ಕಾರಣವಾಯಿತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ದೇಶದಲ್ಲಿ ಇಲ್ಲಿವರೆಗೆ ಆಡಳಿತ ಮಾಡಿದಂತಹ ನಾಯಕರು ಪಾಕಿಸ್ತಾನ ಆಕ್ರಮಣ ಮಾಡಿದಾಗೆಲ್ಲ ನಮ್ಮ ಸೈನಿಕರನ್ನ ಕೊಂದಾಗ ಸರಿಯಾದಂತ ಯಾವುದೇ ಕ್ರಮವನ್ನು ತಗೊಳ್ಳಿಲ್ಲ. ಅವ್ರೇನಾದ್ರು ಆಕ್ರಮಣ ಮಾಡಿದ್ರೆ ನಮ್ಮ ದೇಶದ ನಾಯಕರು ಈ ಕಡೆಯಿಂದ ಗುಡುಗ್ತಾ ಇದ್ರು, ಒಂದ್ ಕೈ ನೋಡ್ಕೋತೀವಿ, ಈಗ ಮಾಡಿದ್ರೆ ನೋಡ್ತೀವಿ, ಕೇವಲ ಘೋಷಣೆಯಾಗಿ ಉಳ್ಕೋತಿತ್ತು. ತಮಾಷೆಯಾಗಿ ನನ್ನ ಒಂದು ಮನೆಯಲ್ಲಿ ನಡೆದಂತ ಘಟನೆ ನೆನಪಿಗೆ ಬರತ್ತೆ. ಗಂಡ ಕೆಲ್ಸಕ್ಕೆ ಹೋಗಿದ್ದ, ಹೊರಗಡೆಯಿಂದ ಬಂದ, ಸ್ನಾನ ಮಾಡಬೇಕಾಗಿತ್ತು. ಹೆಂಡತಿಗೆ ಹೇಳ್ದ, ಏನ್ರಿ ನೀರ್ ಕಾಯಿಸಿದೀರೇನ್ರಿ ಅಂತ. ಹೆಂಡತಿ ಹೇಳಿದ್ಲು, ಕೆಲಸದಲ್ಲಿ ಇದ್ಲು, ಇಲ್ರಿ ನೀರ್ ಕಾಯ್ದಿಲ್ಲ, ಕಾಯ್ತೀನಿ ಕಾಯಿಸ್ತೀನಿ ಅಂತ. ಸ್ವಲ್ಪ ಹೊತ್ತು ಕಾದ, ಏನ್ರಿ ನೀರ್ ಕಾಯಿಸಿದ್ರೆ ಇಲ್ಲೋ? ಇಲ್ಲ, ಇನ್ನು ಕಾಯಿಸ್ಲಿಲ್ಲ. ಸಿಟ್ಟಿಗೆದ್ದ, ಗೊತ್ತಾಗಲ್ಲ, ಬೇಗ ನೀರ್ ಕಾಯಿಸು. ಅವಳು ಹೇಳಿದ್ಲು, ಇಲ್ಲ ನಂಗೆ ಬೇರೆ ಕೆಲಸ ಇದೆ, ಅದಾದ್ಮೇಲೆ ನೋಡೋಣ ಅಂತ.
ಏನ್ ಮಾಡ್ತೀರೋ ಮಾಡ್ಕೊಳ್ಳಿ. ಇವ್ನ್ ಸಿಟ್ಟಿಗೆ ಎದ್ದು ಹೇಳ್ದ, ಏನ್ ಮಾಡ್ತೀರಾ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಏನ್ ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಆಕೆ ಹೇಳಿದ್ಲು. ಇವನೇನ್ ಮಾಡ್ದ, ಹೋಗ್ಲಿ ಬಿಡು ಅಂತ ತಣ್ಣೀರ್ ಸ್ನಾನ ಮಾಡದ್ನಂತೆ. ಹಾಗೆ ನಮ್ಮ ದೇಶದಲ್ಲಿ ಇವತ್ತು ಇಷ್ಟು ವರ್ಷಗಳ ಕಾಲ ನಡೀತಾ ಇದ್ದಂತ ರೀತಿ ಯಾವುದು? ಪಾಕಿಸ್ತಾನ ಧಮಕಿ ಹಾಕಿದ್ರು ಈ ಕಡೆಯಿಂದ ಕೇವಲ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಮಾತಿನ ಘೋಷಣೆ ನಡೀತಿತ್ತು. ನಮ್ಮ ದೇಶದ ಸೈನಿಕರ ಮೇಲೆ ಅತ್ಯಾಚಾರ ನಡೀತು, ಜನಗಳ ಮೇಲೆ ಅತ್ಯಾಚಾರ ನಡೀತು, ಇಡೀ ದೇಶದ ಅನೇಕ ಸ್ಥಾನಗಳ ಮೇಲೆ ಬಾಂಬ್ ಹಾಕಲಾಯಿತು. ಯಾವುದೇ ಕ್ರಮವನ್ನು ನಾವು ತೆಗೆದುಕೊಳ್ಳಿಲ್ಲ. ಅದರ ಬದಲಾಗಿ ಕಳೆದ 10 ವರ್ಷಗಳಲ್ಲಿ ಮಾತ್ರ ಪರಿವರ್ತನೆ ಬಂತು. ಮಾಡಿರುವ ಎಲ್ಲ ಆಕ್ರಮಣಕ್ಕೆ ಉತ್ತರವನ್ನ ಕೊಟ್ವಿ. ಮೊನ್ನೆ ಮೊನ್ನೆ ನಡೆದಂತ ಘಟನೆ ಇದಕ್ಕೆ ಸಾಕ್ಷಿಯಾಯಿತು. ನಾವೆಲ್ಲರೂ ಅಭಿಮಾನ ಪಡುವಂತ ಘಟನೆ ನಡೆದೋಯ್ತು. ನಮ್ಮ ದೇಶದಲ್ಲಿ ಯಾತ್ರೆಗೆ ಹೋಗಿದ್ದಂತ ಜನಗಳ ಮೇಲೆ ಉಗ್ರವಾದಿಗಳು ಧರ್ಮವನ್ನ ಕೇಳಿ, ಜಾತಿಯನ್ನ ಕೇಳಿ ಪುರುಷರನ್ನೆಲ್ಲ ಇಲ್ಲಿಂದ ತಮ್ಮ ಜೀವನವನ್ನು ಅವರ ಜೀವನ ಅಂತ್ಯ ಮಾಡ್ಲಿಕ್ಕೆ ಕಾರಣ ಆದ್ರು. ಗುಂಡು ಹಾಕಿ ಕೊಂದ್ರು. 25ಕ್ಕೂ ಹೆಚ್ಚು ಮಾತೆಯರ ಸಿಂಧೂರ ಅಳಿಸಿ ಹೋಯ್ತು. ಸರ್ಕಾರ ಅದಕ್ಕೆ ಉತ್ತರವನ್ನ ಕೊಡ್ಲಿಕ್ಕೆ ಸಿದ್ಧವಾಯಿತು. ಎಲ್ಲ ಯೋಜನೆ ಮಾಡ್ಕೊಂಡಿತು. ನಮ್ಗೆಲ್ರಿಗೂ ಗೊತ್ತಿರುವಂತ ಅಳಿಸಿ ಹೋದಂತ ಸಿಂಧೂರದ ಅಪಮಾನವನ್ನ ಅದಕ್ಕೆ ಬದಲಾ ತಗೊಳ್ಳೋ ಸಲುವಾಗಿ ಆಪರೇಷನ್ ಸಿಂಧೂರನ್ನ ಮಾಡಲಾಯಿತು. ಈ 4 ದಿನಗಳ ಅವಧಿನಲ್ಲಿ, ಕೇವಲ 4 ದಿನಗಳ ಅವಧಿನಲ್ಲಿ ನಮ್ಮ ಪರಾಕ್ರಮಿ ಸೈನ್ಯ ಯೋಜನಾಬದ್ಧ ಕಾರ್ಯಾಚರಣೆಗಳ ಮೂಲಕ ಉಗ್ರಗಾಮಿ ನೆಲೆಗಳ ಮೇಲೆ ಬಾಂಬ್ ಹಾಕ್ತು, ಉಗ್ರಗಾಮಿ ನೆಲೆಗಳನ್ನ ನಾಶ ಮಾಡಲಾಯ್ತು, ಪಾಕಿಸ್ತಾನದ ವಾಯು ನೆಲೆಯನ್ನ ನಾಶ ಮಾಡಲಾಯ್ತು, ಪಾಕಿಸ್ತಾನದ ಪುಂಗಿ ಬಂದಾಯ್ತು. ನಮ್ಮಲ್ಲಿ ಹೇಳ್ತಾರೆ, ಮೂಗು ಹಿಡಿದ್ರೆ ಬಾಯಿ ತೆಗಿತಾರೆ ಅಂತ. ಅದರ ಪರಿಣಾಮವಾಗಿ ಪಾಕಿಸ್ತಾನ ನತಮಸ್ತಕವಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. 4 ದಿನದಲ್ಲಿ ಪಾಕಿಸ್ತಾನದ ಅಹಂಕಾರವನ್ನ ನಾವು ಬಗ್ಗು ಬಡಿದು ನಮ್ಮ ದೇಶದ ಪರಾಕ್ರಮವನ್ನ ತೋರಿಸಿದ್ದೀವಿ. ಇದು ಶ್ರೇಷ್ಠವಾದಂತ ಘಟನೆ, ಅಭಿಮಾನ ಪಡುವಂತ ಘಟನೆ. ಇದಕ್ಕೆ ಸಾಕ್ಷಿಯಾಗಿದ್ದು ನಮ್ಮ ದೇಶದ ಕ್ಷಿಪಣಿಗಳು, ನಮ್ಮ ದೇಶದಲ್ಲೇ ತಯಾರಾದಂತಹ ಕ್ಷಿಪಣಿಗಳು. ಅಂತ ಒಂದು ಶ್ರೇಷ್ಠ ಸಾಧನೆಯನ್ನ ಭಾರತ ಮಾಡಿ ತೋರಿಸ್ತು. ನಿಜವಾಗಿ ಇವತ್ತು ಇಡೀ ಜಗತ್ತಿಗೆ ಮಾದರಿಯಾಗಿ ಭಾರತ ನಿಂತ್ಕೊಂಡಿದೆ. ನಾವು ಯಾರ ಮೇಲೂ ಆಕ್ರಮಣ ಮಾಡಲ್ಲ, ಆದ್ರೆ ನಮ್ಮ ಮೇಲೆ ಆಕ್ರಮಣ ಮಾಡಿದ್ರೆ ನಾವು ಬಿಡಲ್ಲ ಅನ್ನುವಂತ ಒಂದು ಸಿದ್ಧಾಂತವನ್ನ ನಾವು ನೆಚ್ಚಿಕೊಂಡು ಅದರಂತೆ ಆಪರೇಷನ್ ಸಿಂಧೂರನ್ನ ನಡೆಸಿದ್ವಿ. ಇಡೀ ಜಗತ್ತಿನ ಮುಂದೆ ನಮ್ಮ ದೇಶದ ನಾಯಕರು ಹೋಗಿ ಅನೇಕ ವಿರೋಧ ಪಕ್ಷದ ನಾಯಕರು, ಹಾಗೆ ನೋಡಿದ್ರೆ ಓವೈಸಿ ಅಂತವರು ಸಹ ವಿದೇಶಕ್ಕೆ ಹೋಗಿ ಭಾರತದ ಸರಿಯಾದಂತಹ ಪ್ರತಿಪಾದನೆಯನ್ನ ಮಾಡಬೇಕಾದಂತಹ ಒಂದ್ ರೀತಿಯಲ್ಲಿ ಕೂಟ ನೀತಿಯನ್ನ ಭಾರತ ಅನುಸರಿಸಿ ಭಾರತದ ಘನತೆಯನ್ನು ಎತ್ತಿ ಹಿಡಿತು. ಆಪರೇಷನ್ ಸಿಂಧೂರ್ ಭಾರತದ ಮಹಿಳೆಯರ ಅಳಿಸಿದ ಸಿಂಧೂರಕ್ಕೆ ಸರಿಯಾದಂತ ಉತ್ತರ ಆಯ್ತು ಅಂತ ನಂಗನ್ಸುತ್ತೆ. ಅದೇ ರೀತಿನಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ನಡ್ಕೊಳ್ಬೇಕಾಗಿತ್ತು. ಆದ್ರೆ ದುರ್ದೈವದಿಂದ ನಮ್ಮ karnataka ರಾಜ್ಯ ಇವತ್ತು ತುಷ್ಟೀಕರಣ ನೀತಿಯನ್ನ ಸದಾ ಕಾಲ ಅನುಸರಿಸ್ತಾ ಇದೆ. ಯಾವ್ಯಾವ ಕಾಂಗ್ರೆಸ್ ಸರ್ಕಾರ ಬರುತ್ತೋ ಅವಾಗೆಲ್ಲ ತುಷ್ಟೀಕರಣ ನೀತಿ ನಡೆಯುತ್ತೆ. ಹಿಂದಿನ ಸರ್ಕಾರ ಬಂದಾಗ ಯಾವುದೋ ಜಯಂತಿ ಆಚರಣೆ ಮಾಡಿದ್ರಲ್ಲ, ನೆನಪು ಮಾಡ್ಕೊಳ್ಳಿ. ಯಾವ ಜಯಂತಿ? ಯಾವ ಜಯಂತಿ? ಟಿಪ್ಪು ಜಯಂತಿ. ಕೊಲೆಗಡುಕ ಟಿಪ್ಪು, 50,000 ಜನ ಕೊಡಗರನ್ನ ಕೊಂದಂತ ಟಿಪ್ಪು, ಮತಾಂತರ ಮಾಡಿದಂತ ಟಿಪ್ಪು, ಬ್ರಿಟಿಷರು ಆಕ್ರಮಣ ಬಂದಾಕೆ ಹೋದಾಗ ಅಡಗಿಕೊಂಡಂತ ಇಲಿಯಂತೆ ಇದ್ದಂತ ಟಿಪ್ಪು, ಅವನಂತ ಟಿಪ್ಪು ಸುಲ್ತಾನ್ ಅಂತ ಹೇಳ್ಕೊಂಡು ಅವನ ಜನ್ಮದಿನವನ್ನು ಆಚರಣೆ ಮಾಡುವಂತಹ ಕೆಟ್ಟ ಪರಂಪರೆಯನ್ನ ಮಾಡಿದ್ದು ಯಾರ್ರೀ? ಯಾರು? ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಿದ್ದರಾಮಯ್ಯ ಸರ್ಕಾರ. ಹೌದಾ ಅಲ್ಲೋ? ಇದು ನಾಚಿಕೆಗೇಡಿನ ಪ್ರಸಂಗ, ಹೌದಾ ಅಲ್ಲೋ? ಆ ಕೆಲಸವನ್ನ karnataka ಸರ್ಕಾರ ಮಾಡುತ್ತೆ. ಅದರ ಪರಿಣಾಮವಾಗಿ ಟಿಪ್ಪು ಜಯಂತಿಯ ಮೂಲಕ karnataka ದಲ್ಲಿ ಹಿಂದೂಗಳ ಮಾರಣ ಹೋಮಕ್ಕೆ ಕಾರಣವಾಯಿತು. ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಯನ್ನ ಇದೇ ಟಿಪ್ಪುವಿನ ಭಕ್ತರು ಕೊಂದಾಕಿದ್ರು. ಅಂದ್ರೆ ಈ ದೇಶದಲ್ಲಿ ಪುಂಡಾಟಿಕೆಗೆ ಅವಕಾಶವನ್ನ ಕೊಟ್ಟಿದ್ದು, ಪ್ರೇರಣೆಯನ್ನ ಕೊಟ್ಟಿದ್ದು ಇದೇ ಸರ್ಕಾರ, ಹೌದಾ ಅಲ್ಲೋ? ಹೌದಾ ಅಲ್ಲೋ? ಆ ಕೆಲಸವನ್ನ ಸರ್ಕಾರ ಮಾಡ್ತು. ಈಗ ಮಾಡಿದ್ದೇನು? ಈಗ ಮಾಡಿದ್ದು ಬೇರೆ ಅಲ್ಲ. ಸುಹಾಸ್ ಶೆಟ್ಟಿಯ ಪ್ರಕರಣ ಏನು? ಸುಹಾಸ್ ಶೆಟ್ಟಿ ಒಬ್ಬ ಹಿಂದೂ ಕಾರ್ಯಕರ್ತ. ಆ ಕಾರ್ಯಕರ್ತನನ್ನ ತನ್ನ ಮೇಲೆ ಆಕ್ರಮಣ ಆಗಬಹುದು ಅಂತ ಅವನಿಗೆ ಅನ್ಸಿತ್ತು. ಶಸ್ತ್ರವನ್ನು ಇಟ್ಕೊಂಡಿದ್ದ. ಆದ್ರೆ ಸರ್ಕಾರಿ ಪ್ರೇರಿತವಾದಂತಹ ಪೊಲೀಸ್ ಇಲಾಖೆಯ ಕೆಲವರು ಅವನಿಗೆ ಕರೆಸಿ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಖಾಲಿ ಮಾಡಿಸಿದ್ರು. ಎರಡೇ ದಿನದಲ್ಲಿ ಆತನ ಹತ್ಯೆ ಆಯ್ತು. ಇದಕ್ಕೆ ಮೂಲ ಕಾರಣ ಯಾರು? ಯಾರು ಅಂದ್ರೆ ಒಬ್ಬ ಹಿಂದೂ ಕಾರ್ಯಕರ್ತನನ್ನು ಹತ್ಯೆ ಮಾಡಿಸ್ಲಿಕ್ಕೆ ಸರ್ಕಾರನೇ ಪ್ರೇರಣೆ ನೀಡ್ತು ಅಂತ ಅನ್ಸುತ್ತೆ. ಸರಿನಾ ತಪ್ಪ? ಇಂಥ ಕಾರ್ಯಕ್ಕೆ ಮುಂದಾಯ್ತು. ತನಿಖೆ ಮಾಡಿದ್ರ ಸರಿಯಾಗಿ ತನಿಖೆನೂ ಮಾಡಲಿಲ್ಲ. ಅದರ ಬದಲಾಗಿ ಆತನನ್ನ ಗುಂಡಾ ಕಾಯ್ದೆಯಲ್ಲಿ ಆತನ ಹೆಸರನ್ನ ಇಟ್ಟು ಗುಂಡಾ ವ್ಯಕ್ತಿಯ ಮೇಲೆ ನಡೆದಂತ ಆಕ್ರಮಣ ಅಂತ ಸಿದ್ಧ ಮಾಡ್ಲಿಕ್ಕೆ ಹೊರಟರು. ಅದರ ಪರಿಣಾಮವಾಗಿ karnataka ದ ಜನತೆಯ ಒತ್ತಾಯ ಮೇರೆಗೆ ಎನ್ಐಗೆ ಹೋಯ್ತು. ಎನ್ಐಗೆ ಹೋದ ಮೇಲೆ ಸರಿಯಾದಂತ ತನಿಖೆ ನಡೀತಾ ಇದೆ. ಅಂದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಆಕ್ರಮಣ ಆದಾಗ ನಿಮ್ಗೇನು ಚಿಂತೆ ಇಲ್ಲ. ಮೊನ್ನೆ ಮೊನ್ನೆ ಕೊಪ್ಪಳದಲ್ಲಿ ಒಬ್ಬ ಸಾಮಾನ್ಯ ಅನುಸೂಚಿತ ಜನಜಾತಿಯ ಕಾರ್ಯಕರ್ತ, ಅವನ ಹೆಸರೇನು ಸ್ವಾಮಿ? ಹೆಸರೇನು? ಕೊಪ್ಪಳದಲ್ಲಿ ಮೊನ್ನೆ ಆಯ್ತಲ್ಲ ಸತ್ನಲ್ಲ, ಅವನ ಹೆಸರೇನು? ಗವಿಸಿದ್ದಪ್ಪ. ಅವನ ಮೇಲೆ ಆಕ್ರಮಣ ಮಾಡಿದ್ರು. ಅವನು ಮಾಡಿದ ತಪ್ಪೇನು? ಅವನೊಬ್ಬ ಮುಸಲ್ಮಾನ ಹುಡುಗಿಯನ್ನ ಪ್ರೀತಿಸ್ದ. ಮುಸಲ್ಮಾನ ಹುಡುಗಿಯನ್ನ ಪ್ರೀತಿಸಿದ್ದಕ್ಕಾಗಿ ಮಸೀದಿಯ ಮುಂದೆ ಅವನನ್ನು ಕೊಲೆ ಮಾಡಲಾಯ್ತು. ಅದಕ್ಕೆ ವೈಯಕ್ತಿಕ ಜಗಳ ಅಂತ ಹೇಳಲಾಯ್ತು. ಅಂದ್ರೆ ಹಿಂದೂ ಕಾರ್ಯಕರ್ತನ ಹತ್ಯೆ ಆದ್ರೆ ಅದು ವೈಯಕ್ತಿಕ ಜಗಳ, ಗುಂಡಾದ ಮೇಲಾದಂತ ಆಕ್ರಮಣ. ಆದ್ರೆ ಫಯಾಜ್ ಮೇಲೆ ಆಕ್ರಮಣ ಆದ್ರೆ ಯಾಕ್ರಿ ನಿಮ್ಗೆ ಬೇಜಾರಾಗತ್ತೆ? ಫಯಾಜ ಸತ್ತ. ಇವತ್ತು ಫಯಾಜಿನ ಒಂದು ಹತ್ಯೆ ಆಯ್ತು ಅಂತ ಹೇಳಿ ದಕ್ಷಿಣ ಕನ್ನಡದ ಮೂಲೆ ಮೂಲೆಗಳಲ್ಲಿ, ಚಿಕ್ಕಮಗಳೂರಿನ ಮೂಲೆ ಮೂಲೆಗಳಲ್ಲಿ ಹಿಂದೂ ಕಾರ್ಯಕರ್ತರ ಮನೆಗೆ ಯಾಕ್ರಿ ಹೋಗ್ತೀರಾ ಅಂದ್ರೆ ಸುಹಾಸ್ ಶೆಟ್ಟಿ ಆಕ್ರಮಣ ಆದಾಗ ನಿಮಗೇನು ಬೇಜಾರಿಲ್ಲ, ನಿಮಗೇನು ಚಿಂತೆ ಇಲ್ಲ. ಎನ್ಐ ತನಿಖೆಯಿಂದ ಇವತ್ತು ಹೊರಗೆ ಬಿದ್ದಿದೆ. ಇದ್ರೊಳಗೆ ವಿದೇಶಿ ಹಣ, ವಿದೇಶಿ ಷಡ್ಯಂತ್ರ, ವ್ಯವಸ್ಥಿತವಾದಂತಹ ಯೋಜನೆ ಇದೆ, ಇದೆಲ್ಲವೂ ಇದೆ ಅಂತ ಗೊತ್ತಾಗಿದೆ. ಅಂದ್ರೆ ಇಷ್ಟೆಲ್ಲ ಆದ್ರೂ ಚಿಂತೆ ಏನು ನಡೆಯಲ್ಲ. ಹಿಂದೂಗಳ ಮೇಲೆ ಆಕ್ರಮಣ ಆದಾಗ ಮೌನ, ಮುಸಲ್ಮಾನರ ಮೇಲೆ ಆಕ್ರಮಣ ಆದ್ರೆ ಏಕದಮ್ ಆಕ್ಟಿವ್. ಇದು ಮುಸಲ್ಮಾನರ ತುಷ್ಟೀಕರಣನೋ ಅಥವಾ ಎಲ್ಲರ ಮೇಲೆ ಪ್ರೀತಿ ಇರುವಂತ ರಾಜ್ಯನೋ ಹೇಳಿ ಸ್ವಲ್ಪ ನೀವೇ ಹೇಳಿ. ಮುಸಲ್ಮಾನರ ತುಷ್ಟೀಕರಣದ ರಾಜ್ಯ ನಡೀತಾ ಇದೆಯೋ, ಎಲ್ಲರನ್ನು ಸಮಾನವಾಗಿ ನೋಡುವಂತ ರಾಜ್ಯ ನಡೀತಾ ಇದೆಯೋ? ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಮೊನ್ನೆ ಮೊನ್ನೆ, ನಿನ್ನೆ ಮೊನ್ನೆ ಇರಬೇಕು, ಚಿಕ್ಕಮಗಳೂರಿನಲ್ಲಿ ಹಿಂದೂ ಹುಡುಗಿ ಮದುವೆ ಆದಂತ ಹುಡುಗಿಯನ್ನ ಹಾರಿಸ್ಕೊಂಡೋದ. ಮಹಿಳೆಯರ ಬಗ್ಗೆ ಬಹಳ ಕಾಳಜಿ ಇರುವಂತ karnataka ಸರ್ಕಾರ ಅವರಿಗೆ ಉಚಿತವಾಗಿ ಎಲ್ಲ ಕೊಡೋದು. ಒಂದು ಮಹಿಳೆಯನ್ನು ಎತ್ಕೊಂಡು ಬಂದ್ರೆ ಅವನ ಬಗ್ಗೆ ಏನ್ ಚಿಂತೆ ಇಲ್ಲ. ಅರ್ಥ ಏನು ಅಂದ್ರೆ karnataka ದಲ್ಲಿ ಮುಸಲ್ಮಾನರ ತುಷ್ಟೀಕರಣ ನಡೀತಾ ಇದೆ. ನೆನ್ಪಿಟ್ಕೊಳ್ಳಿ, ಇದೇ SDPI, ಇದೇ PFI, ಇದೇ ಉಗ್ರವಾದಿ ಸಂಸ್ಥೆಗಳು ಇವತ್ತಲ್ಲ ನಾಳೆ ನಿಮ್ಮನೆಗೂ ದಾಳಿ ಇಡ್ತಾರೆ, ನೋಡ್ತಾ ಇರಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಹೀಗಾಗಿ ಈ ತುಷ್ಟೀಕರಣ ನೀತಿಯನ್ನ ಬಿಟ್ಟಾಕಿ. ದುರ್ದೈವ ಇವತ್ತು ನಮ್ಮ ಧರ್ಮದ ಮೇಲೂ ಆಕ್ರಮಣ ನಡೀತಾ ಇದೆ. karnataka ದಲ್ಲಿ ಅನೇಕ ದೇವಸ್ಥಾನಗಳಿದೆ. ಅದರಲ್ಲೊಂದು ಪ್ರಮುಖ ದೇವಸ್ಥಾನ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ಕಳೆದ ಅನೇಕ ವರ್ಷಗಳ ಹಿಂದೆ ನಡೆದಂತ ಘಟನೆಗೆ ಇವತ್ತು ಎಂತ ತನಿಖೆ ರೀ, ಎಂತ ತನಿಖೆ! ಒಬ್ಬ ವ್ಯಕ್ತಿ ಹೇಳದ್ನಂತೆ, ಅಲ್ಲಿ ಇಷ್ಟು ಶವ ನಾನೇ ಹೂತ್ ಹಾಕಿದ್ದೀನಿ, ಅವನ ಮೇಲೆ ಯಾಕೆ ಕ್ರಮ ತಗೊಂಡಿಲ್ಲ ಸ್ವಾಮಿ ನೀವು? ಅವನು ಅಕಸ್ಮಾತ್ ಧರ್ಮಸ್ಥಳದ ಸಂಸ್ಥೆಯವರು ಪ್ರತಿನಿತ್ಯ ಹತ್ಯೆ ಮಾಡಿ ಇವನಿಗೆ ಹುಗುದಾಕ್ಲಿಕ್ಕೆ ಕೊಟ್ಟಿದ್ದಿದ್ರೆ ಆ ಹುಗುದಾಕ್ಲಿಕ್ಕೆ ಮಾಡಿದವನು ಅಪರಾಧಿ ಹೌದಾ ಅಲ್ಲ? ಅವನ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ಅವನ ಮೇಲೆ ಯಾಕೆ ಕೇಸ್ ಹಾಕಲಿಲ್ಲ? ಇವತ್ತು ಒಂದೂ ಸಿಗಲಿಲ್ಲ ತಲೆ ಬುರುಡೆ. ಅಂದ್ರೆ ಒಂದು ಸಂಸ್ಥೆಯನ್ನು ಅಪಮಾನ ಮಾಡಿದ್ರಿ, ನಾಚಿಕೆ ಆಗಬೇಕು. ಪರಮೇಶ್ವರ್ ಅವರೇ, ನೀವು ದೇವಸ್ಥಾನ ಕಟ್ಟಿದ್ದೀರಿ ಅಂತ ಕೇಳಿದ್ದೀನಿ. ಅನೇಕ ದೇವಸ್ಥಾನಕ್ಕೆ ಹೋಗಿ ಗಂಡ ಹೆಂಡತಿ ಪೂಜೆ ಮಾಡ್ತೀರಿ ಅಂತಾನೂ ಕೇಳಿದ್ದೀನಿ. ಇದು ಬೂಟಾಟಿಕೆನೋ ಅಥವಾ ನಿಜವಾದಂತ ಧರ್ಮಶ್ರದ್ಧೆನೋ? ನಿಜವಾದಂತ ಧರ್ಮಶ್ರದ್ಧೆ ಇದ್ರೆ ಸಾರ್ವಜನಿಕವಾಗಿ ಧರ್ಮಸ್ಥಳದ ಮೇಲೆ ಮಾಡ್ತಾ ಇರುವಂತ ಅನ್ಯಾಯದ ವಿರುದ್ಧ ಅನ್ಯಾಯಕ್ಕೆ ಕ್ಷಮೆ ಕೇಳಬೇಕು ಅಂತ ನಾ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀನಿ. ಒಂದು ಧರ್ಮಸ್ಥಳದ ಮೇಲೆ, ಯಾವ ಧರ್ಮಸ್ಥಳ ಸ್ವಾಮಿ? karnataka ದಲ್ಲಿ ಅನೇಕ ದೇವಸ್ಥಾನ ಇದೆ. ನನಗೆ ಗೊತ್ತಿರುವಂತೆ ಕನಿಷ್ಠ 1000 ದೇವಸ್ಥಾನಗಳಿಗೆ ಧರ್ಮಸ್ಥಳದಿಂದ ಕನಿಷ್ಠ 1 ಲಕ್ಷ, 2 ಲಕ್ಷ, 3 ಲಕ್ಷ, 10 ಲಕ್ಷ ಸಿಕ್ಕಿದ್ಯಾ ಇಲ್ವಾ ಹೇಳಿ ನೀವು? ಸಿಕ್ಕಿದ್ಯಾ ಇಲ್ವಾ? ಮುಜರಾಯಿ ದೇವಸ್ಥಾನ ಕೊಡ್ತಾ ಇದೆಯಾ? ಸರ್ಕಾರ ದೇವಸ್ಥಾನಕ್ಕೆ ಇಷ್ಟೊಂದು ಹಣ ಕೊಟ್ಟಿದ್ಯಾ? ಕೊಡ್ಲಿಲ್ಲ. ಒಂದು ದೇವಸ್ಥಾನ ತನಗ್ ಬಂದಿರುವಂತ ಆದಾಯದಲ್ಲಿ ಸಾವಿರಾರು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹಣ ಕೊಟ್ಟಿದೆ. karnataka ದಲ್ಲಿ ಕ್ರಿಶ್ಚಿಯನ್ ಮತಾಂತರ ನಡೀತಾ ಇದೆ. ಸಾಮಾನ್ಯ ಮುಗ್ಧ ಗ್ರಾಮದ ಜನಗಳು ಕನ್ವರ್ಟ್ ಆಗ್ತಾ ಇದ್ರು. ಹೆಗಡೆಯವರು ಬಹಳ ದೊಡ್ಡ ಪ್ರಚಾರ ಮಾಡಲಿಲ್ಲ. ನಾವು ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ ಇದ್ದಂಗೆ ಅವ್ರು ನಮ್ಮಂಗೆ ಹೇಳಕ್ ಹೋಗಲ್ಲ. ಅದರ ಬದಲಾಗಿ ಅವರು ಧರ್ಮಸ್ಥಳ ಸಂಘ ಪ್ರಾರಂಭ ಮಾಡಿದ್ರು. ಸಾಮಾನ್ಯ ಮಹಿಳೆಯರ ನಡುವೆ ಸ್ವಸಹಾಯ ಸಂಘದ ಮೂಲಕ karnataka ದ ಎಲ್ಲ ಜಿಲ್ಲೆಗಳಲ್ಲಿ ಧರ್ಮಸ್ಥಳದ ಸಂಘ ಪ್ರಾರಂಭ ಆಯಿತು. ಅದರ ಪರಿಣಾಮವಾಗಿ ಯಾರ್ಯಾರು ಧರ್ಮಸ್ಥಳ ಸಂಘದಿಂದ ಪ್ರಯೋಜನ ಪಡೆದಿದ್ದಾರೆ ಕೇಳ್ಕೊಂಡು ಬನ್ನಿ. ನಾನು ಕೆಲವು ದಿನಗಳ ಹಿಂದೆ ರಾಯಚೂರು ಜಿಲ್ಲೆಗೆ ಹೋಗಿದ್ದೆ. ಒಬ್ಳು ಮಹಿಳೆ ಹೇಳಿದ್ಲು, ಧರ್ಮಸ್ಥಳದ ಸಂಘದಿಂದ ನನ್ನ ಮಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕರೆ ನಾನು ಓದಿಸ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿದ್ಲು. ಒಂದು ಮಹಿಳೆಯ ಮಗಳಿಗೆ ಮೆಡಿಕಲ್ ಓದಿಸ್ಲಿಕ್ಕೆ ಕಾರಣವಾಗಿದ್ದು ಯಾರು? ಧರ್ಮಸ್ಥಳ ಸಂಘ.
ಇದನ್ನು ಮರಿಬಾರದು. ಮಗಳ ಮದುವೆಗೆ, ಮಗನ ಮದುವೆಗೆ ಸಾಮಾನ್ಯ ಧರ್ಮಸ್ಥಳದ ಸಂಘದಿಂದ ಹಣ ಆಗಿದೆ. ಮನೆಯಲ್ಲಿ ಆರೋಗ್ಯ ಕೆಟ್ಟಾಗ ಅವರ ಆರೋಗ್ಯ ಸರಿಪಡಿಸಲಿಕ್ಕೆ ಡಾಕ್ಟರಿಗೆ, ಆಸ್ಪತ್ರೆಗೆ ಖರ್ಚು ಮಾಡಲಿಕ್ಕೆ ಧರ್ಮಸ್ಥಳ ಸಂಘದಿಂದ ಹಣ ಸಿಕ್ಕಿದೆ. ಸಾಮಾನ್ಯ ಜನತೆಯ ಆರ್ಥಿಕ ಸಂಕಷ್ಟವನ್ನು ದೂರ ಮಾಡಲಿಕ್ಕೆ ಜನರಲ್ಲಿ ಭಕ್ತಿ ಭಾವದ ಮೂಲಕ ಸಮೃದ್ಧಿಯನ್ನು ನಿರ್ಮಾಣ ಮಾಡಿದಂತ ಸಂಸ್ಥೆಯನ್ನ ನೀವು ಹಣೆಪಟ್ಟಿ ಹಚ್ಚಿ ಅವ್ರ ಮೇಲೆ ಅನ್ಯಾಯವಾಗಿ ಕ್ರಮ ತಗೊಳ್ಳಿ ಅಂತ ಹೇಳಿ ತನಿಖೆಯ ಮೇಲೆ ತನಿಖೆ ನಡೆಸಿ, ಅಪಪ್ರಚಾರ ನಡೆಸಿ. ನಾವು ಕೋರ್ಟಿಗೆ ಹೋಗ್ಲಿಕ್ಕೆ ವಿರೋಧ ಮಾಡಿಲ್ಲ. ಯಾರದ್ದೇ ಕೊಲೆ ಆದ್ರೆ ಕೋರ್ಟಿಗೆ ಹೋಗಿ ನ್ಯಾಯಾಲಯ ಇದೆ, ನ್ಯಾಯ ಪಡ್ಕೊಳ್ಳಿ. ತಪ್ಪಿತಸ್ಥಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆದ್ರೆ ಅಪಪ್ರಚಾರ ಮಾಡಿ ಧರ್ಮಸ್ಥಳಕ್ಕೆ ಹೋಗುವಂತ ಭಕ್ತರ ಸಂಖ್ಯೆ ಕಡಿಮೆ ಮಾಡಿದ್ರೆ ಇದು ಹಿಂದೂಗಳ ಮೇಲೆ ಅನ್ಯಾಯ. ಹೀಗಾಗಿ ಹಿಂದೂ ಬಂಧುಗಳೇ, ಈ ಅಪಪ್ರಚಾರಕ್ಕೆ ಬಲಿಗೊಡಬೇಡಿ. ಧರ್ಮಸ್ಥಾನದ ಮೇಲೆ ಆಗುವಂತ ಆಕ್ರಮಣಕ್ಕೆ ಸರಿಯಾದಂತ ಉತ್ತರವನ್ನ ಕೊಡಬೇಕು. ಅಪರಾಧಿ ಆಗಿದ್ರೆ ಶಿಕ್ಷೆ ಕೊಡಿ. ಆದ್ರೆ ಧರ್ಮಸ್ಥಾನದ ಮೇಲೆ ಅಪಮಾನದ ಗೂಬೆಯನ್ನ ಕೂಡಿಸಿ ಹಿಂದೂ ಧರ್ಮಕ್ಕೆ ನಷ್ಟ ಆಗುವಂತಹ ಇಂಥ ಷಡ್ಯಂತ್ರಕ್ಕೆ ಒಳಪಡಬೇಡಿ ಅಂತ ನಾನು ಇಡೀ karnataka ದ ಹಿಂದೂ ಬಾಂಧವರಿಗೆ ನಾನು ಮನವಿ ಮಾಡ್ತೀನಿ. ಈ ಅಪಮಾನವನ್ನು ದೂರ ಮಾಡುವಂತ ಪ್ರಯತ್ನ ನಾವೆಲ್ಲ ಮಾಡಬೇಕು ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಹೇಳೋದಾದ್ರೆ ತುಷ್ಟೀಕರಣದ ನೀತಿಗೆ ನಾವು ತಡೆಯನ್ನ ಒಡ್ಡಬೇಕು. ಕಾಂಗ್ರೆಸ್ ಬಂಧುಗಳೇ, ನೆನ್ಪಿಟ್ಕೊಳ್ಳಿ, ಉತ್ತರ ಪ್ರದೇಶ ಹೋಯ್ತು, ಅಲ್ಲಿ ಧರ್ಮರಾಜ್ಯ ಬಂತು. ದಿಲ್ಲಿ ಹೋಯ್ತು, ಮಧ್ಯಪ್ರದೇಶ ಹೋಯ್ತು, ರಾಜಸ್ಥಾನ ಹೋಯ್ತು, ಒಂದು ಉಳಿದಿದೆ karnataka, ಅದನ್ನು ಕಳ್ಕೊತೀರಾ? ಎಚ್ಚರಿಕೆ. ಹಿಂದೂ ಯಾರ ಮೇಲೂ ಆಕ್ರಮಣ ಮಾಡಲ್ಲ. ಆದ್ರೆ ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ತನ್ನೆ ಕೆನ್ನೆ ತೋರಿಸುವಂತ ಗಾಂಧಿ ತತ್ವದವರು ನಾವಲ್ಲ. ನಾವು ಹಿಂದೂ ಜಾಗರಣ ವೇದಿಕೆಯವರು, ನಾವು ಬಜರಂಗ್ ದಳದವರು, ನಾವು ಯಾರ ಮೇಲೂ ಆಕ್ರಮಣ ಮಾಡಲ್ಲ. ನಮ್ಮ ಮೇಲೆ ಆಕ್ರಮಣ ಮಾಡಿದ್ರೆ ಬಿಡ್ತೀರಾ? ಬಿಡ್ತೀರಾ? ನಮ್ಮ ಅಕ್ಕ ತಂಗಿಯರ ಲವ್ ಜಿಹಾದ್ ಆಗ್ಲಿಕ್ಕೆ ಬಿಡ್ತೀರಾ? ಏನ್ ಮಾಡ್ತೀರಿ? ಸುಮ್ಮನೆ ಕೊಡ್ತೀರಾ? ಹೀಗಾಗಿ ಶಸ್ತ್ರದ ಆರಾಧನೆ ಮಾಡ್ತೀವಿ, ಪರಾಕ್ರಮವನ್ನು ಮೆರಿತೀವಿ. ಸೇರಿಗೆ ಸವ್ವಾಸಾರಯ ಸೇವಾ ಸವಿ ಸೇರಿಗೆ ಸವ್ವಾಸೇರಾಗಿ ಮತ್ತು ಈಟ್ ಕಾ ಜವಾಬ್ ಪತ್ಥರ್ ಸೆ ದೇಂಗೆ ಅನ್ನುವ ಒಂದು ಪರಾಕ್ರಮವನ್ನ karnataka ಮೆರೆಯುತ್ತೋ ಇಲ್ವೋ, ಆ ರೀತಿ karnataka ವನ್ನ ಮೆರಿತೀವಿ ಮತ್ತು ಹಿಂದೂ ಸಮಾಜಕ್ಕೆ ಆಗುವಂತ ಎಲ್ಲ ಅಪಮಾನವನ್ನ ತೊಡೆದು ಹಾಕ್ತೀವಿ. ತುಷ್ಟೀಕರಣದ ನೀತಿಯನ್ನು ನಾವು ದೂರ ಮಾಡ್ತೀವಿ. ಇಡೀ ದೇಶ ಹಿಂದೂ ಆಧಾರದ ಮೇಲೆ ಬೆಳಗಿಸ್ತೀವಿ. ರಾಮ ಮಂದಿರವನ್ನ ಕಟ್ಟಿದ್ದೀವಿ. ನಮ್ಮ ಪರಾಕ್ರಮದಿಂದ ಪರಿಶ್ರಮದಿಂದ, ಪುರುಷಾರ್ಥದಿಂದ ರಾಮ ರಾಜ್ಯವನ್ನು ನಿರ್ಮಾಣ ಮಾಡ್ತೀವಿ ಅಂತ ಸಂಕಲ್ಪವನ್ನ ಇವತ್ತು ನಾವು ಅಖಂಡ ಭಾರತದ ಸಂಕಲ್ಪ ದಿನದಂದು ಮಾಡೋಣ. ಭಾರತವನ್ನು ಅಖಂಡ ಮಾಡೋಣ, ಸಾಂಸ್ಕೃತಿಕ ರಾಷ್ಟ್ರವಾಗಿ ಭಾರತವನ್ನ ಮುನ್ನಡೆಸೋಣ. ಭಾರತದ ವಿಜಯ ನಮ್ಮೆಲ್ಲರ ವಿಜಯ ಅನ್ನುವ ಸಂಕಲ್ಪವನ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಶ್ರೀರಾಮ್.